ಎಸ್. ಮೈಸೂರು ಜಿಲ್ಲೆಯ periyapatna taluk ನ kamlapura grama panchayat ಆವರಣದಲ್ಲಿ ಸಾಮಾಜಿಕ ಲೆಕ್ಕ ಪರಿಶೋಧನೆ ಜಿಲ್ಲಾ ಕಾರ್ಯಕ್ರಮ ವ್ಯವಸ್ಥಾಪಕಿ ರೂಪಶ್ರೀ ನೇತೃತ್ವದಲ್ಲಿ 2022-23ನೇ ಸಾಲಿನ ಸಾಮಾಜಿಕ ಪರಿಶೋಧನಾ ಸಭೆ ನಡೆಯಿತು. ಈ ವೇಳೆ 2022-23ನೇ ಸಾಲಿನಲ್ಲಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯಡಿ 239 ಕಾಮಗಾರಿಗಳು ಅನುಷ್ಠಾನಗೊಂಡಿದ್ದು, 1,42,34,943 ರೂಪಾಯಿ ಬಳಕೆ ಮಾಡಲಾಗಿದೆ. 15ನೇ ಹಣಕಾಸು ಯೋಜನೆಯಡಿ 25 ಕಾಮಗಾರಿಗಳು ಅನುಷ್ಠಾನಗೊಂಡಿದ್ದು, 20,60,500 ರೂಪಾಯಿ ಅಭಿವೃದ್ಧಿ ಕಾರ್ಯಗಳಿಗೆ ಬಳಕೆ ಮಾಡಲಾಗಿದೆ. ತಾಲೂಕು ಸಾಮಾಜಿಕ ಪರಿಶೋಧನಾ ವ್ಯವಸ್ಥಾಪಕ ಮಂಜುನಾಥ್ ಎಸ್ ಮಾತನಾಡಿ, ನರೇಗಾ ಯೋಜನೆಯಡಿ ಮಾನವ ದಿನಗಳನ್ನು ಸೃಜನೆ ಮಾಡಿಕೊಂಡಾಗ ಹೆಚ್ಚೆಚ್ಚು ಅಭಿವೃದ್ಧಿ ಕೆಲಸ ಮಾಡಲು ಸಾಧ್ಯವಾಗುತ್ತದೆ ಅಂತ ತಿಳಿಸಿದರು.
ಅನುಷ್ಠಾನ ಆಗ್ತಾ ಇದೆ ಅಂದ್ರೆ ಮೊದಲನೇ ಹಂತದಲ್ಲಿ ನೀವು NMRಗಳನ್ನ ಜಾಸ್ತಿ ರೇಜಿಂಗ್ ಮಾಡ್ಕೋಬೇಕಾಗುತ್ತೆ. ಅಂದ್ರೆ NMRಗಳನ್ನ ಸೃಜನೆ ಮಾಡ್ಕೊಂಡ್ರೆ ನಿಮ್ಗೆ ಏನಾಗುತ್ತೆ ಅಂದ್ರೆ ಅನಂತರದಲ್ಲಿ ನೀವೇನು ಸಮುದಾಯ ಆಧಾರಿತ ಕಾಮಗಾರಿಗಳನ್ನ ನೀವು ಅನುಷ್ಠಾನ ಮಾಡಿದಂಥ ಸಂದರ್ಭದಲ್ಲಿ 60-40 ಮೇಂಟೈನ್ ಆಗುತ್ತೆ. ಅವಾಗ ಇನ್ ಟೈಮಲ್ಲಿ ಪೇಮೆಂಟ್ ಆಗೋದಕ್ಕೆ ಒಂದು ಅವಕಾಶ ಮಾಡಿಕೊಡ್ತಾರೆ. ಹಾಗಾಗಿ ಇನ್ನೊಂದು ಏನು ಕೇಂದ್ರ ಸರ್ಕಾರದಿಂದ ಆಗಿರ್ಬೋದು ಅಥವಾ ರಾಜ್ಯ ಸರ್ಕಾರದಿಂದ ಏನು ಅನುದಾನ ಬರುತ್ತೆ, ನಮಗೆ ಇನ್ ಟೈಮಿಂದು ಅನುದಾನದ ಕೊರತೆ ಇರೋದ್ರಿಂದ ಇನ್ ಟೈಮಲ್ಲಿ ಪೇಮೆಂಟ್ ಆಗ್ತಾಯಿಲ್ಲ. ಇವು ಎರಡೇ ರೀಸನ್ ನಮಗೆ ಇನ್ ಟೈಮಲ್ಲಿ ಪೇಮೆಂಟ್ ಆಗೋದಕ್ಕೆ ರೀಸನ್ಸ್ ಇರೋಂಥದ್ದು. ಹಾಗಾಗಿ NREG ಯೋಜನೆ ಹೊರತುಪಡಿಸಿ ಇವಾಗ ನಾವು ಒಂದು ವರ್ಷದ 2022-23ರಲ್ಲಿ ಏನು ಕೇಂದ್ರ ಸರ್ಕಾರದಿಂದ ಅನುದಾನ ಬಂದಿತ್ತು, ಈ ಅನುದಾನದಲ್ಲಿ 15ನೇ ಹಣಕಾಸು ಯೋಜನೆಯಲ್ಲಿ ಎಷ್ಟು ಕೆಲಸ ಕಾರ್ಯಗಳನ್ನ
ಕಂಪ್ಲಾಪುರ ಗ್ರಾಮದ ಕೆಂಪಿಕೆರೆ ಏರಿಯಾ ಸುತ್ತ ರಸ್ತೆ ನಿರ್ಮಾಣ ಕಾಮಗಾರಿ 7,78,773. ಕಂಪ್ಲಾಪುರ ಗ್ರಾಮದ ಕೆಂಪಿಕೆರೆ ಏರಿಯಾ ಅಭಿವೃದ್ಧಿ ಕಾಮಗಾರಿ 99,807. ಕಂಪ್ಲಾಪುರ ಗ್ರಾಮದ ಕೆಂಪಿಕೆರೆ ರಿವಿಟ್ಮೆಂಟ್ ಕಾಮಗಾರಿ 6,74,198. ಕಂಪ್ಲಾಪುರ ಗ್ರಾಮದ ಕೆಂಪಿಕೆರೆ ಸುತ್ತ ನೀರುಗಾಲುವೆ ಮತ್ತು ಕ್ಯಾಟಲ್ ರ್ಯಾಂಪ್ 2,18,046. ಕಂಪ್ಲಾಪುರ ಗ್ರಾಮದ ಕೆಂಪಿಕೆರೆ ಅಭಿವೃದ್ಧಿ ಕಾಮಗಾರಿ 58,700.
ಇಷ್ಟು 130 ಕಾಮಗಾರಿಗಳದ್ದು ವೆಚ್ಚ, ಕಾಮಗಾರಿಗಳ ಅನುಷ್ಠಾನ ಆಗಿದೆ. ಒಟ್ಟಾರೆ 1,29,29,494 ತಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿ ನರೇಗಾ ಯೋಜನೆಯಡಿ ವೆಚ್ಚವಾಗಿರುವಂತ ಮೊತ್ತ. ಇದಷ್ಟೇ. ಕಾಮಗಾರಿಗಳನ್ನ ಈಗ ನಿಮ್ಮ ಗ್ರಾಮ ಪಂಚಾಯತಿನಲ್ಲಿ ಈಗಾಗಲೇ ಕ್ರಿಯಾ ಯೋಜನೆ ಆಗಿದೆ. ಹೌದು, ನಾವು ಈ ವರ್ಷ ಎಷ್ಟು ಮಾನವ ದಿನ ಸೃಜನೆ ಮಾಡ್ತೀವಿ ಅನ್ನೋ ಆಧಾರದ ಮೇಲೆ ಮುಂದಿನ ವರ್ಷಕ್ಕೆ ನಮ್ಗೆ ಕಾಮಗಾರಿಗಳನ್ನ ಇಷ್ಟು ಮಾಡಬಹುದು ಅಂತ ಅಂದ್ಬಿಟ್ಟು ಸರ್ಕಾರ ನಿಗದಿಪಡಿಸುತ್ತೆ, ಗುರಿ ನಿಗದಿಪಡಿಸುತ್ತೆ. ಹಾಗಾಗಿ ಹೆಚ್ಚೆಚ್ಚು ಮಾನವ ದಿನ ಸೃಜನೆ ಆಗುವಂತ ಕಾಮಗಾರಿಗಳನ್ನ ತಗೊಬೇಕು ಅನ್ನೋದು ಕೇಂದ್ರ ಸರ್ಕಾರದ ಉದ್ದೇಶ. ಹೆಸರೇ ಹೇಳೋ ತರ ಖಾತ್ರಿ ಉದ್ಯೋಗ ಕೊಡುದು. ತಮ್ಮ ಗ್ರಾಮ ಪಂಚಾಯತಿ ಗ್ರಾಮ ಮಟ್ಟದಲ್ಲಿ ಯಾವುದೇ ಕೃಷಿ ಕೆಲಸ ಬಿಡುವಿದ್ದಂತ ಸಮಯದಲ್ಲಿ ತಾವು ಗ್ರಾಮ ಪಂಚಾಯತಿನಲ್ಲಿ ಕೆಲಸ ಕೇಳಿ ಅರ್ಜಿ ಸಲ್ಲಿಸಬಹುದಾಗುತ್ತೆ. ನಮೂನೆ 6 ಮೂಲಕ ಅರ್ಜಿ ಸಲ್ಲಿಸ್ಬೋದು. ಆ ಅರ್ಜಿ ಸಲ್ಲಿಸಿದಂತ ಎಲ್ಲ ಕುಟುಂಬಗಳಿಗೆ ಒಂದು ಆರ್ಥಿಕ ವರ್ಷದಲ್ಲಿ 100 ದಿವಸದ ಕಾಲ ಉದ್ಯೋಗ ಕೊಡುವಂತ ಜವಾಬ್ದಾರಿ ಗ್ರಾಮ ಪಂಚಾಯತಿದಾಗಿರುತ್ತೆ. ಈಗ ಗ್ರಾಮ ಪಂಚಾಯತಿ ಅಷ್ಟೇ ಅಲ್ಲ, ಇತರ ಅನುಷ್ಠಾನ ಇಲಾಖೆಗಳು ಅಂತ ಅಂದ್ಬಿಟ್ಟು 5 ಇಲಾಖೆಗಳನ್ನ ತಮ್ಮ ಕೇಂದ್ರ ಸರ್ಕಾರ ನಿಗದಿಪಡಿಸಿದೆ. ಹಾಗಾಗಿ ಗ್ರಾಮ ಪಂಚಾಯತಿ ಮತ್ತೆ ಅನುಷ್ಠಾನ ಇಲಾಖೆ ಎರಡೂ ಸಹ ಏನು ಕೆಲಸ ಕೊಡೋದಕ್ಕೆ ಕೇಂದ್ರ ಸರ್ಕಾರ ಸೂಚಿಸಿದೆ. ಹಾಗಾಗಿ ತಾವು ಎಲ್ಲೇ ಬಿಡುವಿದ್ದಂಥ ಸಮಯದಲ್ಲಿ ತಾವು ಗ್ರಾಮ ಪಂಚಾಯತಿಗೆ ಅರ್ಜಿ ಸಲ್ಲಿಸ್ಬಿಟ್ಟು ಒಟ್ಟಾರೆ ಕಡಿಮೆ ಒಂದು 10 ದಿವಸಕ್ಕೆ ಕಡಿಮೆ ಇಲ್ಲದಂತ ಕೆಲಸ ಕೇಳಬೇಕಾಗತ್ತೆ. ಹಾಗೆ 10 ಜನ ಕೆಲಸ ಕೇಳಬೇಕಾಗತ್ತೆ. ಆವಾಗ ಸಮುದಾಯ ಕಾಮಗಾರಿಗಳನ್ನ ತಮ್ಮ ಗ್ರಾಮ ಪಂಚಾಯತಿನಲ್ಲಿ ಅನುಷ್ಠಾನ ಮಾಡ್ತಾರೆ. ಹಾಗೆ ಇತರೆ ವೈಯಕ್ತಿಕ ಕಾಮಗಾರಿಗಳು, ಈಗಾಗಲೇ ಮನೆ ಕಾಮಗಾರಿಗಳನ್ನ ಹೇಳಿದ್ರು, ಕೃಷಿ ಹೊಂಡ ಕಾಮಗಾರಿಗಳು. ಈ ವರ್ಷ ಕೃಷಿ ಹೊಂಡ ಕಾಮಗಾರಿಗಳಿಗೆ ಅವಕಾಶ ಕೊಡ್ತಾ ಇಲ್ಲ. ಯಾಕೆ ಅಂತಂದ್ರೆ ಕೃಷಿ ಹೊಂಡಗಳನ್ನೆಲ್ಲ ಆಲ್ಮೋಸ್ಟ್ ಮುಚ್ಕೋತಾ ಇರೋ ಕಾರಣದಿಂದ ಕೃಷಿ ಹೊಂಡನ ಸ್ವಲ್ಪ ರಿಸ್ಟ್ರಿಕ್ಟ್ ಮಾಡಿದ್ದಾರೆ. ಆ ಇಲಾಖೆಯವರು ತಮ್ಮ ಈ ತರ ಇವರು ಮಾಡ್ಕೊಂತಾರೆ ಅಂತ ಅಂದ್ಬಿಟ್ಟು ಅವ್ರ ಹತ್ರ ಫಲಾನುಭವಿ ಹತ್ರ ಒಂದು ನೋಟಿಸ್ ಬರ್ಸ್ಕೊಂಡು ಪತ್ರ ಬರ್ಸ್ಕೊಂಡು ನಂತರದಲ್ಲಿ ಇಲಾಖೆಯವರು ಕೃಷಿ ಹೊಂಡ ಕಾಮಗಾರಿಗಳನ್ನ ಕೊಡ್ತಾರೆ. ಅದು ಅಲ್ಲದೆ ತೋಟಗಾರಿಕೆ ಇಲಾಖೆಯಿಂದ ತೋಟಗಾರಿಕೆ.
ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಪರಮೇಶ್ ಸಾಮಾಜಿಕ ಪರಿಶೋಧನಾ ಸಭೆಯಲ್ಲಿ ಮಾತನಾಡಿ, ಪಂಚಾಯಿತಿ ಮಹಾತ್ಮ ಗಾಂಧಿ ನರೇಗಾ ಯೋಜನೆಯಡಿ ದನದ ಕೊಟ್ಟಿಗೆ ನಿರ್ಮಾಣ ಮಾಡಿಕೊಳ್ಳಲು ಎಲ್ಲ ವರ್ಗದವರಿಗೂ 57,000 ರೂಪಾಯಿ ನೀಡ್ತಾ ಇದ್ದು, ವಾರ್ಡ್ ಸಭೆ ಹಾಗೂ ಗ್ರಾಮ ಸಭೆಯಲ್ಲಿ ಹೆಸರು ನೋಂದಾಯಿಸಿದವರಿಗೆ ಮೊದಲನೇ ಆದ್ಯತೆ ನೀಡಲಾಗುವುದು ಅಂತ ತಿಳಿಸಿದರು. ಸಾರ್ವಜನಿಕರು ಕೂಡ ಹೆಚ್ಚು ಭಾಗವಹಿಸಿ ಸರ್ಕಾರದಿಂದ ಅನುಷ್ಠಾನಗೊಂಡ ಕಾಮಗಾರಿಗಳ ಬಗ್ಗೆ ತಿಳಿದುಕೊಳ್ಳಬೇಕು. ತಮ್ಮ ಮನೆ ಕಂದಾಯ, ನೀರಿನ ತೆರಿಗೆ ಹಣವನ್ನು ಸಕಾಲದಲ್ಲಿ ಪಾವತಿಸಿ ಪಂಚಾಯಿತಿ ಅಭಿವೃದ್ಧಿಗೆ ಕೈ ಜೋಡಿಸಬೇಕು ಅಂತ ಮನವಿಯನ್ನ ಮಾಡಿದ್ರು.
ಗ್ರಾಮ ಸಭೆಗೆ ಬೋರೆಹೊಸಳ್ಳಿ ಗ್ರಾಮದ ಸದಸ್ಯರಾದಂತಹ ಸಂತಮ್ಮೆ ಅವರು ಆಗಮಿಸಿದ್ದಾರೆ. ಅವರಿಗೆ ಸ್ವಾಗತವನ್ನು ಕೋರ್ತೇನೆ. ಕಂಪ್ಲಾಪುರ ವಾರ್ಡ್ನ ಸದಸ್ಯರು ಹಾಗೂ ಮಾಜಿ ಅಧ್ಯಕ್ಷರಾದಂತಹ ಶ್ರೀಮತಿ ರಾಣಿ ಮೇಡಮ್ ಅವರು ಉಪಸ್ಥಿತರಿದ್ದಾರೆ.
ಈ ಸಂದರ್ಭ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಜಾನಕಿ ವೆಂಕಟರಾಮು, ಉಪಾಧ್ಯಕ್ಷೆ ಸುಮಾ ಶಿವಕುಮಾರ್, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಪರಮೇಶ್, ಎಸ್ಆರ್ ಗ್ರಾಮ ಪಂಚಾಯಿತಿ ಸದಸ್ಯರಾದ ರಾಣಿ, ಶೀಲಾ, ಪ್ರತಿಭಾ, ರಾಮಲಿಂಗು, ಸಣ್ಣ ತಮ್ಮಯ್ಯ, ನರೇಗಾ ತಾಂತ್ರಿಕ ಅಭಿಯಂತರ ರಕ್ಷಿತ್, ಗ್ರಾಮ ಸಂಪನ್ಮೂಲ ವ್ಯಕ್ತಿ ಅಶ್ವಿನಿ ಸೇರಿದಂತೆ ಇತರರು ಹಾಜರಿದ್ದರು.